ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಅವರಮ್ಮ ಫೋನು ಅವರಮ್ಮ ಫೋನ್ ಮಾಡಿರ್ತಾಳೆ. ಹಲೋ ಹೇಳು ಮೀನಾ ಅಂತ ಹೇಳಿದಾಗ, ಅಮ್ಮ ಇವತ್ತು ಅಜ್ಜಿ ಬರ್ತಡೇ ಇದೆ ಬನ್ನಿ ಅಮ್ಮ ಅಂತ ಹೇಳಿದಾಗ, ಆಗಲೇ ಅಳಿಯಂದ್ರು ಫೋನ್ ಮಾಡಿದ್ರು ಕಣೆ ಬರ್ತೀವಿ ಅಂತ ಹೇಳ್ತಾಳೆ. ಕೊಡೆ ಇಲ್ಲಿ ಕೊಡೆ ಇಲ್ಲಿ ಅತ್ತೆ, ಅಲ್ಲಿ ಮನೆ ಹತ್ರ ಬಂದು ಕರೆದಿಲ್ಲ ಅಂತ ಬೇಜಾರು ಮಾಡ್ಕೋಬಾರ್ದು, ಬರಬೇಕು ಅಂತ ಹೇಳಿದಾಗ, ನಾವೇನು ಬೇರೆಯವರಾ, ನಿಮ್ಮ ಮನೆಯವರೇ ಅಲ್ವಾ, ಬರ್ತೀವಪ್ಪ ಸೂರ್ಯ ಅಂತ ಹೇಳ್ತಾರೆ. ಸರಿ ಆಯಿತು ಅತ್ತೆ ಬನ್ನಿ ಅಂತ ಹೇಳಿದಾಗ, ಅಮ್ಮ ಇನ್ನೇನಮ್ಮ ಅಂತ ಹೇಳ್ತಾರೆ. ಮೀನಾ ಅದು ಏನು ತರಬೇಕೇ ಅಂತ ಹೇಳ್ತಾರೆ. ಅಮ್ಮ ನೀನು ಏನು ತರೋದು ಬೇಡ, ನೀನು ಆರಾಮಾಗಿ ಸುಮ್ಮನೆ ಬಾ ಅಂತ ಹೇಳಿ ಹೇಳ್ತಾರೆ. ಅವ್ರು ದೊಡ್ಡೋರು, ನಮ್ಮ ಅತ್ತೆ ನಮ್ಮ ಮನೆಗೆ ಎಂಬತ್ತು ವರ್ಷದ ಹಿರಿ ತಲೆ ಅದು, ಅವ್ರ ಹತ್ರ ಆಶೀರ್ವಾದ ತೊಗೊಂಡ್ರೆ ಅಷ್ಟೇ ಸಾಕು ಬನ್ನಿ ಅಂತ ಹೇಳಿ ಹೇಳ್ತಾರೆ. ಸರಿ ಆಯ್ತಪ್ಪ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಅದಾದಮೇಲೆ ಲೇ ಮೀನಾ, ನಿಮ್ಮ ಅಮ್ಮಂಗೆ ಇನ್ನೊಂದ್ಸಲ ಫೋನ್ ಮಾಡಿ ಹೇಳ್ಬಿಡು, ಏನೂ ತರೋದು ಬೇಡ ಅಂತ ಹೇಳಿ ಹೇಳ್ತಾರೆ. ಆಗ ಆಯಿತು ರೀ ಹೇಳ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡಿರ್ತಾಳೆ. ಅಮ್ಮ ಏನಮ್ಮ ತೊಗೊಂಡೋಗೋದು ಇವಾಗ ಅಂತ ಹೇಳಿದಾಗ, ಏನು ತೊಗೊಂಡೋಗೋದು, ಒಂದು ಸೀರೆ ತೊಗೊಂಡೋಗೋದಾ? ಸೀರೆ ತೊಗೊಂಡೋಗ್ಬೇಕು ಅಂದರೂ ಏನಿಲ್ಲ ಅಂದರೂ ಸಾವಿರಾರು ರೂಪಾಯಿ ಬೇಕು ಕಣೆ, ಮಂಜು ಕೇಳೋದ, ಅವನಾಗಲೇ ಬರಲ್ಲ ಅಂತ ಹೇಳಿದೆ ಅಲ್ವೇನೆ ಅಂತ ಹೇಳಿದಾಗ, ಸರಿ ಆಯಿತು ಬಿಡಮ್ಮ ಏನಾದರೂ ಮಾಡೋಣ ಅಂತ ಹೇಳಿ ಸುಮ್ಮನಾಗ್ತಾರೆ. ಈ ಕಡೆ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಬೇಜಾರು ಮಾಡ್ಕೋತಾ ಇರ್ತಾರೆ. ಆಗ ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ, ನಾವೇನು ಗಿಫ್ಟ್ ಕೊಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಜ್ಜಿ ಬಂದಿರ್ತಾರೆ ಕರ್ಕೊಂಡು ಬರೋದಕ್ಕೆ ಅಂತ ಹೇಳಿ ಸೂರ್ಯ ಕೂಡ ಬಂದುಬಿಡ್ತಾನೆ. ಸೂರ್ಯ ಯಾಕೋ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಯಾ, ಏನಾಯಿತು ಅಂತ ಹೇಳಿದಾಗ, ಅಯ್ಯೋ ಏನಿಲ್ಲ ಅಜ್ಜಿ, ನೈಟ್ ಡ್ಯೂಟಿ ಮಾಡಿದೆ, ನಿದ್ದೆ ಮಾಡೋದಕ್ಕೆ ನಿದ್ದೆ ಸಾಕಾಗಲೇ ಇಲ್ಲ ಅದಕ್ಕೆ ಅಂತ ಹೇಳಿದಾಗ, ನೋಡು ಹಿಂಗೆ ಅಂದಿದ್ರೆ ನಾನು ಆಟೋ ಮಾಡ್ಕೊಂಡು ಬರ್ತಿದ್ದೆ ತಾನೇ, ಏನಜ್ಜಿ ನೀನು ನಮ್ಮೂರಿಗೆ ಬಂದು ನಾನು ರಥ ಇರ್ಬೇಕಾದ್ರೆ ಆಟೋ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ತೀಯಾ, ತಲೆ ಮೇಲೆ ತಲೆ ಬಿದ್ದರೂ ನಾನೇನೋ ಬಿಟ್ಬಿಡ್ತೀನಾ, ಬರಜ್ಜಿ ಸುಮ್ಮನೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹಾಗೆ ರೋಡಲ್ಲೆಲ್ಲ ಹೋಗ್ತಾ ಇರೋ ಬರ್ತಾ ಇರೋದನ್ನ ನೋಡಿ ಸೂರ್ಯ ಊರು ಸ್ವಲ್ಪ ತುಂಬಾ ಇಂಪ್ರೂವ್ ಆಗಿದೆ ಅಲ್ವೇನೋ ಅಂತ ಹೇಳ್ತಾನೆ. ಇಂಪ್ರೂವ್ ಆಗಿದೆಯಾ, ಅದೇನು ಕೇಳ್ತೀಯ ಅಜ್ಜಿ ಅಂತ ಹೇಳಿದಾಗ, ನೋಡು ಜನ ಎಲ್ಲ ಎಷ್ಟು ಬಿಡ್ಬೀಸಾಗಿ ಓಡಾಡ್ತಾ ಇದ್ದಾರೆ. ಹೌದೌದು, ಹಿಂದಕ್ಕೂ ಮುಂದಿರೋನು ಒಂದಕ್ಕೆ ಅರ್ಜೆಂಟ್ ಆಗಿದ್ದಾನೆ, ಹಿಂದಿರೋನು ಆಫೀಸಿಗೆ ಅರ್ಜೆಂಟ್ ಆಗಿದ್ದಾನೆ, ಎಲ್ಲಿ ಹೋಗ್ಬೇಕು ಎಲ್ಲಿ ಹೋಗ್ಬಾರ್ದು ಅಂತ ಗೊತ್ತಿಲ್ದಾನೆ ಎಲ್ಲ ಜ ಜನ ತಡಬಡಾಯಿಸ್ತಾ ಇದ್ದಾರೆ. ಅಲ್ಲ ಕಣೋ, ಆದರೂ ಆ ಹೆಂಗ್ಸ್ ನೋಡು ಪಕ್ಕದಲ್ಲಿರೋಳು ಎಷ್ಟು ಒಡವೆ ಹಾಕೊಂಡು ಕೂತಿದ್ದಾಳೆ, ಭಯ ಭಕ್ತಿ ಅನ್ನೋದೇ ಇಲ್ಲ ಅಲ್ವಾ ಅಂತ ಹೇಳಿದಾಗ, ಅಯ್ಯೋ ಅವ್ರ ಒಡವೆ ಅವರಿಷ್ಟ, ತೋರ್ಸೋಕೆ ಹಾಕೊಂಡು ಕೂತಿರ್ತಾರೆ ಅಜ್ಜಿ. ಈ ಮಾತು ಒಪ್ಕೋತೀನಿ ಸೂರ್ಯ, ಅವ್ಳು ತೋರ್ಸೋಕೆ ಹಾಕೊಂಡು ಕೂತಿದ್ದಾಳೆ, ಯಾರಾದರೂ ಕಿತ್ಕೊಂಡು ಹೋಗ್ಬಿಟ್ರೆ ಅಯ್ಯೋ ಏನು ಕಿತ್ಕೊಂಡು ಹೋಗ್ತಾರೋ ಏನೋ ಬಿಡೋ ಸೂರ್ಯ, ಇವಾಗ ಅವೆಲ್ಲ ಒರಿಜಿನಲ್ಲು ಡೂಪ್ಲಿಕೇಟು ಯಾರಿಗೆ ಗೊತ್ತು ಅಂತ ಹೇಳಿದಾಗ ಅವನಿಗೆ ಅಲ್ಲಿ ಡೂಪ್ಲಿಕೇಟ್ ಮಾಡಿರೋದು ನೆನಪಾಗ್ಬಿಡುತ್ತೆ. ಹೌದಜ್ಜಿ, ಚಿನ್ನದವೆಲ್ಲನೂ ಡೂಪ್ಲಿಕೇಟ ಮಾಡಿಬಿಟ್ಟು ಇಟ್ಬಿಟ್ಟಿರ್ತಾರೆ, ಅದನ್ನೆಲ್ಲ ಕಂಡುಹಿಡಿದೆ ನಾನು ಬಿಡಲ್ಲ. ಅಲ್ಲ ಕಣೋ ಏನೋ ಆಗಿದೆ ನಿನಗೆ, ನೀನು ಯಾಕೋ ಅವ್ರ ಒಡವೆ ಚಿನ್ನದವು ಡೂಪ್ಲಿಕೇಟು ಅಂತ ಕಂಡುಹಿಡಿಯೋದಕ್ಕೆ ಹೋಗ್ತೀಯ ಅಲ್ವಾ, ನಾನೇನೋ ಹೇಳೋದಕ್ಕೆ ಹೋಗಿ ಏನೋ ಹೇಳ್ಬಿಟ್ಟೆ ಬಿಡಜ್ಜಿ ಅಂತ ಹೇಳ್ತಾನೆ. ಸರಿ ಆಯಿತು ಅಜ್ಜಿ ಎಲ್ಲ ಆರಾಮ್ ತಾನೆ ಅಂತ ಹೇಳಿದಾಗ, ಹೌದೌದು ಆರಾಮಪ್ಪ, ನನ್ನಿಂದ ನಿಮ್ಗೆ ತೊಂದರೆ ಆಯ್ತೇನೋ, ಏನಿಲ್ಲ ಬಾರಜ್ಜಿ ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ಅಷ್ಟರಲ್ಲಿ ಕೇಶವ್ ಅವ್ರ ಹತ್ರ ರಂಗನಾಥ್ ಅವ್ರು ಮಾತಾಡ್ತಾ ಇರ್ತಾರೆ. ಅಮ್ಮನ ಬರ್ತಡೇ ಅಲ್ವೇನೋ, ಹೌದೌದು ಎಷ್ಟು ದುಡ್ಡಾದರೂ ಪರವಾಗಿಲ್ಲ ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಕಾರ್ ಬಂದಿದ್ದ ತಕ್ಷಣ ಕೇಶವ ಒಂದು ನಿಮಿಷ ಅಮ್ಮ ಬಂದರು ಅಂತ ಹೇಳಿ ಫೋನ್ ಕಟ್ ಮಾಡಿಬಿಟ್ಟು, ಅಮ್ಮ ಅಮ್ಮ ಹೇಗಿದೆಯಮ್ಮ, ಚೆನ್ನಾಗಿದೆಯಾ ಅಂತ ಹೇಳಿ ಆಶೀರ್ವಾದ ತಗೋತಾರೆ. ನಾನು ಚೆನ್ನಾಗಿದ್ದೀನಪ್ಪ, ನೀನು ಹೇಗಿದೆಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆ ಹುಷಾರಾಗಿ ಕರ್ಕೊಂಡು ಬಂದೇನೋ ಅಂತ ಹೇಳಿ ಕೇಳ್ತಾರೆ ಸೂರ್ಯನ. ಹೌದಪ್ಪ ಹುಷಾರಾಗಿ ಕರ್ಕೊಂಡು ಬಂದೆ, ಗುಂಡಿ ಇರುತ್ತೆ ಇಳಿಸ್ಬಿಟ್ಟು ಗುಂಡಿ ದಾಟಿಸ್ಕೊಂಡು ಆಮೇಲೆ ಹತ್ತಿಸ್ಕೊಂಡ್ ಬಂದೆ ಕಣಪ್ಪ. ಲೋ ಏನೋ ಹಿಂಗೆ ತಮಾಷೆ ಮಾಡ್ತೀಯಾ, ನೀನು ಡಾಕ್ಟ್ರೇಟ್ ಮಾಡಿಬಿಟ್ಟಿದ್ಯಾ ಕಣೋ ಇಂಥ ಟ ತರಲೆ ಮಾತಾಡೋದ್ರಲ್ಲಿ ಅಂತ ಹೇಳಿದಾಗ ಅವ್ನ ವಿಚಾರ ಇರಲಿ ಬಿಡು ಅಮ್ಮ, ಬರಮ್ಮ ಒಳಗಡೆ ಹೋಗೋಣ ಅಂತ ಹೇಳಿದಾಗ, ಪಾಪ ಇರು ಇರು ಲಕ್ಕಿನ ಇವತ್ತು ನಾವು ಆ ಆರತಿ ಮಾಡೇ ಮನೆ ಒಳಗಡೆ ಕರ್ಕೋಬೇಕು. ಏ ಸೂರ್ಯ ಅದೆಲ್ಲ ಯಾಕೋ ಅಂತ ಹೇಳಿದಾಗ, ಅಯ್ಯೋ ಬಾರಜ್ಜಿ ನೀನು ಸುಮ್ಮನೆ ಆರತಿ ಮಾಡಿಸ್ಕೊಳ್ಳೇಬೇಕು ಮೀನಾ ಅಂತ ಹೇಳಿದಾಗ ಫೋನ್ ಮಾಡಿದ್ದೀನಪ್ಪ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಮೀನಾ ಆರತಿ ತಟ್ಟೆ ತೊಗೊಂಡು ಬರ್ತಾ ಇರ್ತಾಳೆ. ಅಷ್ಟರಲ್ಲಿ ಶಾಂತಿ ಬಂದ್ಬಿಟ್ಟು, ಏ ಏ ಏನಕ್ಕೆ ಇದು, ಅದು ಅಜ್ಜಿನ ಆರತಿ ಮಾಡಿ ಮನೆ ಒಳಗಡೆ ಕರ್ಕೋಬೇಕು ಅಂತ ಅವ್ರು ಹೇಳಿದರು ಅಂತ ಹೇಳ್ತಾಳೆ. ಏಯ್ ಒಂದು ನಿಮಿಷ ನಿಂತ್ಕೊಳ್ಳೆ ಶ್ರುತಿ, ರೋಹಿಣಿ ಬರಮ್ಮ ಇಲ್ಲಿ, ಏನತ್ತೆ ತಗೊಳಮ್ಮ ಈ ಆರತಿ ಮಾಡು, ಯಾರಿಗೆ, ಅಜ್ಜಿ ಬರ್ತಾ ಇದ್ದಾರಲ್ಲ ಅವರಿಗೆ, ಅವ್ರು ಇನ್ನೂ ಇಲ್ಲಿ ಬಂದೇ ಇಲ್ಲ ಅಂತ ಹೇಳಿದಾಗ, ಅಲ್ಲಿ ಗುಂಡ್ಕಲ್ ಥರ ನಿಂತಿಲ್ವಾ ಬಾಗಿಲಲ್ಲಿ ಅಲ್ಲೇ ಅಂತ ಹೇಳ್ತಾರೆ. ಆಗ ಏನೋ ಅಲ್ಲಿದ್ದಾರೆ, ಇಲ್ಲಿಗೆ ಬಂದಮೇಲೆ ಮಾಡ್ತೀವಿ ಬಿಡುತ್ತೆ ಅಂತ ಹೇಳಿದಾಗ, ನೋಡು ಬರೋದಕ್ಕೂ ಮುಂಚೆನೇ ಮಾಡಬೇಕು, ನಡಿ ನಡಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ರಂಗನಾಥರು ಅಮ್ಮ ಅಮ್ಮ ನಿಂತ್ಕೊಳ್ಳಮ್ಮ ನಿಂತ್ಕೊ, ಇಲ್ಲೇ ನಿಂತ್ಕೊ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ಅವರಿಬ್ಬರು ಆರತಿ ತೊಗೊಂಡು ಬರ್ತಾ ಇರಬೇಕಿದ್ರೆ ಅಜ್ಜಿಗೂ ಯೋಚನೆ ಬರುತ್ತೆ, ಇದೇನಿದು ಈ ಮನೆಯಲ್ಲಿ ಇಬ್ಬರೇ ಸೊಸೆನ ಇರೋದು, ಮೂರನೇವಳು ಎಲ್ಲಿ ಅಂತ ಹೇಳಿ ಹೇಳ್ತಾರೆ. ಆಗ ಅಯ್ಯೋ ಪಾಪ ಅವಳು ಯಾಕತ್ತೆ, ಅದೆಲ್ಲ ಏನು ಬೇಡ, ನೀವು ಆಶೀರ್ವಾದ ಮಾಡಿಸ್ಕೊಳ್ಳಿ, ಅದು ಆರತಿ ಮಾಡಿಸ್ಕೊಳ್ಳಿ, ಆಶೀರ್ವಾದ ಮಾಡಿ ಅಂತ ಹೇಳಿ ಹೇಳ್ತಾಳೆ. ನೋಡು ಅದೆಲ್ಲ ಆಗೋದಿಲ್ಲ, ಈ ಮನೆಗೆ ದೊಡ್ಡ ಸೊಸೆ ಮೀನಾ ಅವಳು ಬರಲೇಬೇಕು ಅಂತ ಹೇಳ್ತಾರೆ. ಆಗ ಏ ರಂಗ ಅಂತ ಹೇಳಿದಾಗ ಮೀನಾ ಬಾರಮ್ಮ ಅಂತ ಹೇಳಿ ರಂಗನಾಥ್ ಅವ್ರು ಕರೀತಾರೆ. ಪರವಾಗಿಲ್ಲ ಮಾವ ಅವರೇ ಮಾಡಲಿ ಬಿಡಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅಯ್ಯೋ ಲಕ್ಕಿ ಇದೆಲ್ಲ ಮೀನಂದೇ ಪ್ಲ್ಯಾನು, ಇಲ್ಲಿ ಏನೋ ಬರ್ತಾ ದಾರಿನಲ್ಲಿ ಏನೋ ಆಗಿರುತ್ತೆ ಅಂತ ಹೇಳಿದಾಗ, ಹೌದೌದು ನಮಗಿದ್ರಲ್ಲೆಲ್ಲ ಇಂಟ್ರೆಸ್ಟೇ ಇರಲಿಲ್ಲ, ಫಸ್ಟ್ ಆಫ್ ಆಲ್ ಇದು ನಮಗೆ ಗೊತ್ತೂ ಇಲ್ಲ, ಮೀನವರೇ ತಟ್ಟೆ ತೊಗೊಂಡು ಬರ್ತಾ ಇದ್ದಿದ್ದು, ಆದರೆ ಅತ್ತೆನೇ ಅದನ್ನ ಕಿತ್ಕೊಂಡು ನಮಗೆ ಕೊಟ್ಟಿದ್ದು ಅಂತ ಹೇಳಿ ಹೇಳ್ತಾಳೆ. ಆಗ ನನಗೆ ಗೊತ್ತು ಕಣೆ ಸಿಕ್ಕರೆ ನೀನು ಎಂತಳು ಅಂತ ಹೇಳಿ, ಮೀನಿನ ಬಗ್ಗೆ ಚೆನ್ನಾಗಿ ಗೊತ್ತಿದೆ, ಅದಕ್ಕಿಂತ ಹೆಚ್ಚಾಗಿ ನಿನ್ನ ಬಗ್ಗೆ ಗೊತ್ತಿದೆ, ಮರ್ಯಾದೆಯಿಂದ ನೀನೇ ಅವಳು ಬಂದು ಆರತಿ ಮಾಡು ಅಂತ ಹೇಳು ಅಂತ ಹೇಳಿ ಹೇಳ್ತಾರೆ. ಆಗ ಏ ಮೀನಮ್ಮ ಬರಮ್ಮ, ನಿಮ್ಮ ಅಜ್ಜಿ ಕರಿತಾ ಇದ್ದಾರೆ ಬಾ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಬಂದು ಆರತಿ ಮಾಡಿಬಿಟ್ಟು ಹಾಗೆ ಒಳಗಡೆ ಕಳ್ಕೊತಾರೆ. ಏ ದೃಷ್ಟಿ ಬೊಟ್ಟು ಈ ಕಡೆ ಬಾರು ಅಂತ ಹೇಳಿ ಮನೋಜನ ಸೈಡಿಗೆ ನಿಲ್ಲಿಸ್ತಾರೆ. ಎಲ್ಲರೂ ಒಳಗಡೆ ಒಳಗಡೆ ಬಂದಿರ್ತಾರೆ. ಅಬ್ಬಾ ಅಬ್ಬಾ ಯಾಕ್ರೋ ಯಾಕ್ರೋ ಇದೆಲ್ಲ ಮಾಡಿದ್ರಿ, ಈ ಮುದಿ ಜೀವಕ್ಕೆ ಇದೆಲ್ಲ ಬೇಕಾ ಅಂತ ಹೇಳಿದಾಗ, ಅಮ್ಮ ನನ್ನ ಹೆತ್ತಿರೋಳ್ಗೆ ನಾನು ಜನ್ಮದಿನ ಮಾಡಬೇಕು ಅಂತಂದರೆ ಇಷ್ಟೆಲ್ಲ ಬೇಡವಾ ಅಂತ ಹೇಳಿ ಹೇಳ್ತಾರೆ. ಅದು ಅಜ್ಜಿ ಇದನ್ನೆಲ್ಲ ಮಾವ ನಿನ್ನೆಯಿಂದನೇ ಮಾಡ್ತಾಯಿದ್ರು ಅಂತ ಹೇಳಿ ಹೇಳ್ತಾರೆ. ಅಜ್ಜಿ ನೀವು ಏನು ಬ್ಯೂಟಿ ಸೀಕ್ರೆಟು, ಇಷ್ಟು ಏಯ್ಟೀನಲ್ಲೂ ಎನರ್ಜೆಟಿಕ್ ಆಗಿದ್ದೀರಾ, ಫುಲ್ ಸ್ಟ್ರಾಂಗ್ ಆಗಿದ್ದೀರಾ ಅಂತ ಹೇಳಿದಾಗ, ಅಯ್ಯೋ ಅದೆಲ್ಲ ಏನು ಕೇಳಬೇಡ ಸುಮ್ಮನಿರೆ. ಹೌದಜ್ಜಿ ನನಗೂ ಅಷ್ಟೇ, ಕ್ಲೈಂಟ್ಸ್ ಎಲ್ಲ ಬಂದಾಗ ಅಲ್ಲಿ ನೋವು ಇಲ್ಲಿ ನೋವು ಸೊಂಟ ನೋವು ಮಂಡಿ ನೋವು ಅಂತಲೇ ಇರ್ತಾರೆ, ಆದರೆ ನೀವು ಮಾತ್ರ ಇಷ್ಟು ಚೆನ್ನಾಗಿದ್ದೀರಲ್ಲ ಅದು ಹೇಗೆ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಅದು ತಿಂದು ತಿಂದು ಸಕ್ಕರೆ ಹಂಗೆ ಕೂತ್ಕೊಂಡ್ರೆ ಹೀಗೆ ಆಗೋದು, ತಿಂದೇನೆ ಹೊಲ್ದ ಕೆಲಸ ಮಾಡಿದ್ರೆ ಇಷ್ಟೆಲ್ಲ ಚೆನ್ನಾಗಿರ್ಬೋದು ಅಂತ ಹೇಳ್ತಾಳೆ. ಹಾಗಿದ್ರೆ ಫಾರ್ಮರ್ ಆಗಿರೋರು ಜಿಮ್ಮಿಗೆ ಹೋಗೋದೇ ಬೇಡ, ಎಲ್ಲ ಆರಾಮಾಗಿ ಹೆಲ್ದಿಯಾಗಿರ್ಬೋದಲ್ವಾ ಅಜ್ಜಿ ಅಂತ ಹೇಳಿದಾಗ, ಹೌದು ಕಣೆ, ಆಗಿನ ಊಟ ತಿಂಡಿ ಕೆಲಸ ಹಂಗೆ ಇತ್ತು, ಆದರೆ ಈಗ ಎಲ್ಲ ಮಿಷಿನ್ನು ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಎಲ್ಲರೂ ಕೂಡ, ಅಮ್ಮ ಇದಿಷ್ಟೇ ಅಲ್ಲ ಕಣಮ್ಮ, ಎಲ್ಲರೂ ಅವ್ರವ್ರಿಗೆ ಬೇಕಾಗಿರೋ ಥರ ನಿನಗೆ ಗಿಫ್ಟ್ಗಳನ್ನ ತಂದಿದ್ದಾರೆ ಅಂತ ಹೇಳ್ತಾರೆ. ಓ ಹೌದಾ, ನಂಗೆ ಗೊತ್ತು ಕಣೋ ನನ್ನ ಮಕ್ಕಳು ಅಂತ ಕೆಲಸ ಮಾಡ್ತವೆ ಅಂತ ಹೇಳಿ. ಈಗ ನನ್ನ ಕಡೆಯಿಂದನೂ ಒಂದು ಮಾತು, ಯಾರು ನನ್ನ ಮನಸ್ಸಿಗೆ ಇಷ್ಟ ಆಗೋ ಥರ ಗಿಫ್ಟ್ನ ಕೊಡ್ತಾರೆ ಅವರಿಗೆ ನನ್ನ ಕಡೆಯಿಂದ ಒಂದು ಗಿಫ್ಟು ಅಂತ ಹೇಳ್ತಾರೆ. ಗಿಫ್ಟಾ ಏನಜ್ಜಿ ಅಂತ ಹೇಳಿ ಕೇಳ್ತಾ ಇರ್ಬೇಕಿದ್ರೆ, ಅಯ್ಯೋ ಏನಿರ್ಬೋದು ನೋಡಿ ನೀವೇ ನೋಡೋಣ ಹೇಳಿ ಅಂತ ಹೇಳ್ತಾರೆ. ಹಾಂ.
ನೀವು ನಮ್ಮನ್ನೆಲ್ಲ ಊರಿಗೆ ಕರೆದ್ಬಿಟ್ಟು ಒಳ್ಳೆ ರಸದ ಔತಣ ಮಾಡಿಸ್ಬೋದು ಅಲ್ವಾ ಅಜ್ಜಿ ಅಂತ ಹೇಳಿದಾಗ, ಏ ಮನೋಜ ಅಂತ ಹೇಳ್ತಾನೆ. ಅಜ್ಜಿ ನಾನು ಮಾತ್ರ ಬರಲ್ಲ ಅಜ್ಜಿ, ಶಾಪ್ ಕ್ಲೋಸ್ ಮಾಡಿ ಬರೀ ತಿನ್ನೋದಕ್ಕೆ ಹುಟ್ಟಿದೇನು ತಿನ್ನೋ ಸುರ ಅಂತ ಹೇಳಿ ಸೂರ್ಯ ಬೈದ್ಬಿಡ್ತಾನೆ. ಈ ರೋಹಿಣಿ ಏನಿರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಶ್ರುತಿ, ನೀವು ನಮ್ಮನ್ನ ಕರ್ಕೊಂಡು ಎಲ್ಲಾದರೂ ಟ್ರಿಪ್ ಹೋಗ್ಬೋದಾ? ಅಯ್ಯೋ ಈ ವಯಸ್ಸಲ್ಲಿ ಟ್ರಿಪ್ ಯಾಕೆ? ರೋಹಿಣಿ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗ್ಬೋದಾ ಅಂತ ಕೇಳ್ತಾಳೆ. ದೇವಸ್ಥಾನದಲ್ಲಿ ಇದು ಇರ್ಬೋದೇನಪ್ಪ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಜ್ಜಿ, ಹಾಗಿದ್ರೆ ಏನಿರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಿರ್ಬೇಕಿದ್ರೆ, ಅದೇ ಏನಿರ್ಬೋದು ತುಂಬ ಚೆನ್ನಾಗೇ ಇರುತ್ತೆ ಅನ್ಸುತ್ತಲ್ವಾ ಅಂತ ಹೇಳಿದಾಗ ಬಾಯಲ್ಲಿ ಅಂತ ಹೇಳ್ತಾಳಗ, ಕೊಡ್ಬೇಕಾದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ, ನಿನಗೂ ಗೊತ್ತಾಗುತ್ತೆ, ಹೋಗಿ ಬಾಯಿ ಮುಚ್ಕೊಂಡು ಕೂತ್ಕೊ ಅಂತ ಅಜ್ಜಿ ಶಾಂತಿಗೆ ಹೇಳ್ತಾರೆ. ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ಆಗ ರಂಗನಾಥ್ ಅವರು ಬಾರೆ, ಅಷ್ಟಕ್ಕೆಲ್ಲ ಬೇಜಾರು ಮಾಡ್ಕೋಬಾರ್ದು ಬಾರೆ ಅಂತ ಹೇಳಿ ಕರೀತಾರೆ. ಹೋಗಿ ನಿಂತ್ಕೊಂಡ್ರೆ ನಿನ್ಗೆ ಇದೆಲ್ಲ ಬೇಕಿತ್ತಾ, ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ವಾ ಅಂತ ಹೇಳಿ ಬೈದ್ಬಿಡ್ತಾರೆ. ಆದರೂ ಕೂಡ ಮತ್ತೆ ಇನ್ನೊಂದ್ಸಲ ಅಳ್ತಾ ಬಂದು ಹಾಗೆ ಕೂತ್ಕೊಂಡ್ಬಿಡ್ತಾಳೆ. ನೀವಿಷ್ಟು ಜನ ಕೊಡೋ ಗಿಫ್ಟಲ್ಲಿ ಯಾರ ಗಿಫ್ಟು ನನಗೆ ಮನಸ್ಸಿಗೆ ಮುಟ್ಟುತ್ತೆ ಅವರಿಗೆ ಈ ಗಿಫ್ಟು ಅಂತ ಹೇಳಿ ಹೇಳ್ತಾರೆ. ಆ ಶ್ರುತಿ ಬಾಯಲ್ಲಿ ಅಂತ ಹೇಳಿ ಎಲ್ಲರೂ ಕೂಡ ಹಾಗಾಗಿ ಹೋಗ್ತಾ ಇರ್ತಾರೆ. ಸೂರ್ಯ ಮತ್ತು ಮೀನನ್ನು ಕೂಡ ಹೋಗ್ತಾರೆ. ಹಾಗೆ ರಂಗನಾಥ್ ಅವರು ಅಮ್ಮ ಬಾರಮ್ಮ ನೀನು ಸ್ವಲ್ಪ ರೆಸ್ಟ್ ಮಾಡು ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಮನೋಜ, ಅಮ್ಮ ಏನು ಗಿಫ್ಟ್ ಇರ್ಬೋದಮ್ಮ ಅಂತ ಹೇಳಿದಾಗ ಗೊತ್ತಾಗ್ತಿಲ್ಲ ಕಣೋ, ಅಜ್ಜಿ ಏನು ಗಿಫ್ಟ್ ಕೊಡ್ಬೋದು ಅಂತ ನಿಮ್ಗೆ ಯಾವ ಐಡಿಯಾನೂ ಇಲ್ವಾ ಅತ್ತೆ ಅಂತ ಹೇಳಿದಾಗ, ಇಲ್ಲ ಆ ಲಕ್ಕಿ ಈ ಸಲ ಏನೇ ಮಾಡಿದರೂ ಕೂಡ ಕಾಂಪಿಟೇಷನ್ ಅಂತ ಮಾಡಿ ಒಂದು ದೊಡ್ಡ ಗಿಫ್ಟೇ ಕೊಡ್ತಾರೆ, ಏನಾದರೂ ಮಾಡಿ ಅವ್ರಿಗೆ ಇಷ್ಟ ಆಗೋ ಥರ ಗಿಫ್ಟ್ಗಳನ್ನ ನಾವು ಕೊಟ್ಟು ಆ ದೊಡ್ಡ ಗಿಫ್ಟನ್ನ ನಾವೇ ಇಸ್ಕೋಬೇಕು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಮೀನಾ ಅಡುಗೆ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಬಂದು ಬೇಜಾರು ಮಾಡ್ಕೊಂಡು ನಿಂತ್ಕೋತಾನೆ. ಯಾಕ್ರಿ ಏನಾಯ್ತ್ರಿ ಅಂತ ಹೇಳಿದಾಗ, ಎಲ್ಲರೂ ಏನಾದರೂ ಗಿಫ್ಟ್ ಕೊಡ್ತಾರೆ ಕಣೆ, ಆದರೆ ನಾನು ಅಜ್ಜಿಗೆ ಸರ ಕೊಡಿಸ್ಬೇಕು ಅಂತ ಅಂದ್ಕೊಂಡೆ, ಆದರೆ ನಮಗೆ ಯಾಮಾರಿಸ್ಬಿಟ್ರು, ಈಗ ಏನು ಗಿಫ್ಟ್ ಕೊಡೋದು ರೀ ಅಜ್ಜಿಗೆ? ಆ ಗಿಫ್ಟು ಈ ಗಿಫ್ಟು ಅಂತ ಏನೂ ಇಲ್ಲ, ಅವ್ರಿಗೆ ಗಿಫ್ಟ್ ಕೊಟ್ಟು ನಾವು ಗಿಫ್ಟ್ ಇಸ್ಕೊಳ್ಳೋ ಬದಲು ಆಶೀರ್ವಾದ ತಗೊಳ್ಳೋಣ ಅಂತ ಹೇಳಿ ಹೇಳ್ತಾಳೆ. ಆಶೀರ್ವಾದ ಅಜ್ಜಿ ಯಾವಾಗಲೂ ನಮಗೆ ಮಾಡ್ತಾರೆ ಕಣೆ, ಆದರೂ ಬೇಜಾರಾಗುತ್ತೆ, ನಾನು ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳ್ತಾನೆ. ಈಗ ಎಲ್ಲರೂ ಹೋಗ್ತಾ ಇದ್ದಾರೆ, ಅಜ್ಜಿ ಬಂದಿದ್ದಾರೆ, ಬೇಜಾರು ಮಾಡ್ಕೊಳ್ಳಲ್ವಾ ನೋಡು, ಇಲ್ಲೇ ಇತ್ತು ಅಂತಂದರೆ ಒಡವೆ ಡೂಪ್ಲಿಕೇಟ್ ಮಾಡಿದ್ದಾರೆ ಅಂತ ಹೇಳಿ ನನ್ನ ಪಿತ್ತ ನತ್ತಿಗೇರಿ ಜಗಳಕ್ಕೆ ಹೋಗ್ಬಿಡ್ತೀನಿ ಅದಕ್ಕೆ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ತಾಳೆ. ಫಂಕ್ಷನ್ ಆಗೋ ಟೈಮಿಗೆ ಕರೆಕ್ಟಾಗಿ ಬರ್ತೀನಿ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಗಡೆ ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ಅಜ್ಜಿ ಮತ್ತು ರಂಗನಾಥ್ ಅವರು ಬರ್ತಾರೆ. ಏ ಸೂರ್ಯ ಯಾಕೋ ಎಲ್ಲೋಗ್ತಾ ಇದೆಯಾ? ಅಪ್ಪ ಸ್ವಲ್ಪ ಕೆಲಸ ಇತ್ತಪ್ಪ. ಅಲ್ಲ ಕಣೋ ನಾನು ಬಂದಿದ್ದೀನಿ, ಈಗೆಂತ ಕೆಲಸನೋ ಅಂತ ಹೇಳಿದಾಗ, ಏ ಹೌದು ಕಣೋ ಅಂತ ಹೇಳ್ತಾನೆ. ಆಗ ಅಲ್ಲಪ್ಪ ಒಂಚೂರು ಸ್ವಲ್ಪ ಅಂತ ಹೇಳಿದಾಗ, ಬಿರ್ಲಿ ಬಿಡೋ ಪಾಪ ಹೋಗಿ ಬರಲಿ ಅಂತ ಹೇಳಿ ಅವ್ರ ಅಜ್ಜಿ ಕೂಡ ಹೇಳ್ತಾರೆ. ಆಯಿತು ಬೇಗ ಬಂದ್ಬಿಡು ಅಂತ ಹೇಳಿದಾಗ, ಸರಿಯಪ್ಪ ಆಯಿತು ಹೋಗಿ ಬರ್ತೀನಿ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಅಮ್ಮ ಸೂರ್ಯ ಮೀನಾ ಇಬ್ಬರು ಕೂಡ ನೆನ್ನೆನೇ ಹೋಗಿ ನಿನಗೋಸ್ಕರ ಸ್ಪೆಷಲಾಗಿ ಗಿಫ್ಟ್ ತೊಗೊಂಡು ಬಂದಿದ್ದಾರೆ, ಅದು ಕೊಡದೆ ಅವನೆಲ್ಲೂ ಹೋಗಲ್ಲ ಬರ್ತಾನೆ ಅಂತ ಹೇಳಿ ಹೇಳ್ತಾರೆ. ಸೂರ್ಯ ಇದನ್ನೆಲ್ಲ ನೆನಪಿಸ್ಕೊಂಡು ಬೇಜಾರು ಮಾಡ್ಕೋತಾ ಇರ್ತಾನೆ. ಆ ಚಿನ್ನದ ಅಂಗಡಿಯವರು ಕೂಡ ಒಡವೆಗಳನ್ನ ಡೂಪ್ಲಿಕೇಟ್ ಕೊಟ್ಟು ಚಿನ್ನ ತಗೊಂಡೋಗಿ ಯಾಮರ್ಸಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ದನ್ನೆಲ್ಲ ನೆನಪಿಸ್ಕೊಂಡು ಕೋಪ ಮಾಡ್ಕೋತಾ ಇರ್ತಾನೆ. ಇದಿಷ್ಟು ಮಂಗಳವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.